ನಮಸ್ಕಾರ ಎಲ್ಲರಿಗೂ. ಇವತ್ತು ಚಳಿಗಾಲದಲ್ಲಿ ಚರ್ಮದ ರಕ್ಷಣೆ ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಚಳಿಗಾಲ ಬಂತು ಅಂದ ತಕ್ಷಣ ಚರ್ಮದ ಕಾಯಿಲೆಗಳೆಲ್ಲ ಹೆಚ್ಚಾಗಿ ಕಾಣಿಸ್ಕೊಳ್ತವೆ. ಸೋರಿಯಾಸಿಸ್ ಇರ್ಬೋದು, ಎಕ್ಸಿಮಾ ಇರ್ಬೋದು, ಅಥವಾ ಯಾವುದೇ ರೀತಿಯ ಅಲರ್ಜಿ ಪ್ರಾಬ್ಲಮ್ಸ್ ಇರ್ಬೋದು, ಡ್ರೈ ಸ್ಕಿನ್ ಇಶ್ಯೂಸು, ನಿಮ್ಮ ಮನೇಲಿ ಅಜ್ಜ ಅಜ್ಜಿ ಇದ್ದರೆ ಅವ್ರಿಗೆ ಒಣ ಚರ್ಮದಿಂದ ತುರ್ಕೆ ಕ ತೊಂದರೆ ಇರ್ಬೋದು. ಇವೆಲ್ಲನೂ ಚಳಿಗಾಲದಲ್ಲಿ ಜಾಸ್ತಿ ಆಗ್ಬಿಡುತ್ತೆ. ಸೊ ಇದು ಯಾಕಾಗತ್ತೆ? ಈ ರೀತಿ ಚಳಿಗಾಲದಲ್ಲಿ ನಮ್ಮ ಎಲ್ಲ ರೀತಿಯ ಡ್ರೈ ಸ್ಕಿನ್ನಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಜಾಸ್ತಿ ಆಗೋದು, ಅದನ್ನು ನಾವು ಹೇಗೆ ತಡೆಗಟ್ಬೋದು ಹಾಗೂ ಚಳಿಗಾಲದಲ್ಲಿ ನಮ್ಮ ಚರ್ಮನ ಹೇಗೆ ಕಾಳಜಿಯಿಂದ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೇನೆ. ನಾನು ಡಾಕ್ಟರ್ ಶಿಲ್ಪಾ ಭಟ್, ನಿಮ್ಮ ಫ್ರೆಂಡ್ಲಿ ಡರ್ಮಟಾಲಜಿಸ್ಟ್. ಸೊ ಇವತ್ತಿನ ವಿಡಿಯೋ ಚಳಿಗಾಲದಲ್ಲಿ ಚರ್ಮವನ್ನು ಹೇಗೆ ಕಾಪಾಡಿಕೊಳ್ಳೋದು. ಸೊ ನಂಬರ್ ಒನ್, ಚಳಿಗಾಲದಲ್ಲಿ ನಾವು ತುಂಬ ಬಿಸಿ ಬಿಸಿ ನೀರನ್ನ ಸ್ನಾನ ಮಾಡಬೇಕನ್ಸುತ್ತೆ. ಆದರೆ ಬಿಸಿ ನೀರು ನಮ್ಮ ಚರ್ಮದಲ್ಲಿರುವಂತಹ ಆಯಿಲ್ ಕಂಟೆಂಟ್ನ ಸ್ಟ್ರಿಪ್ ಆಫ್ ಮಾಡಿಬಿಡುತ್ತೆ. ಅದರಿಂದಾಗಿ ನಮ್ಮ ಚರ್ಮ ತುಂಬ ಒಣಗಿಬಿಡುತ್ತೆ. ಸೊ ಫಸ್ಟ್ ಥಿಂಗ್ ನಮ್ಮ ಸ್ನಾನದಿಂದ ಶುರುವಾಗುತ್ತೆ. ನಾವು ಚಳಿಗಾಲದಲ್ಲಿ ತುಂಬ ಬಿಸಿ ನೀರನ್ನು ಸ್ನಾನ ಮಾಡಕೂಡ್ದು, ಬೆಚ್ಚನೆಯ ನೀರು ಸಾಕಾಗತ್ತೆ. ಸ್ನಾನ ಆದ ತಕ್ಷಣ ಒಂದು ಬಾಡಿ ಲೋಷನ್ ಹಚ್ಕೋಬೇಕು ಇಡೀ ಮೈಗೆ. ಸೊ ಸ್ನಾನ ಆದ ತಕ್ಷಣವೇ ವ್ಯಾಸ್ಲಿನ್ ಇರ್ಬೋದು, ಗ್ಲಿಸರಿನ್ ಇರ್ಬೋದು, ಲಿಕ್ವಿಡ್ ಪ್ಯಾರಫಿನ್ ಇರ್ಬೋದು, ಕೊಕೊನಟ್ ಆಯಿಲ್ ಇರ್ಬೋದು, ಅಥವಾ ನೀವು ಒಂದು ಒಳ್ಳೆ ಬ್ರ್ಯಾಂಡೆಡ್ ಮಾಯ್ಶ್ಚರೈಸರ್ ಹಾಕಬೇಕು ಅಂತಿದ್ರೆ ವೆನೋಸಿಯಾ ಇರ್ಬೋದು, ಸೆಟಫಿಲ್ ಇರ್ಬೋದು, ನೆವ್ಲಾನ್ ಅಂತ ಇರ್ಬೋದು. There so many good moisturisers. ಒಂದು ಲೀಟ್ರ್ ಗಟ್ಟಲೆ ಮಾಯ್ಶ್ಚರೈಸರ್ನ ಮನೇಲಿ ತಂದಿಟ್ಕೋಬೇಕು ಚಳಿಗಾಲಕ್ಕೆ. ಸ್ಟಾಕ್ ಮಾಡ್ಕೊಳ್ಳಿ, ಬಾತ್ರೂಮಲ್ಲೇ ಇಟ್ಕೊಳ್ಳಿ, ಅಥವಾ ಸ್ನಾನದಿಂದ ಬಂದ ತಕ್ಷಣವೇ, ಒರೆಸಿದ ತಕ್ಷಣ, ಸ್ನಾನ ಆಗಿ ಐದು ನಿಮಿಷದ ಒಳಗಡೆ ಮಾಯ್ಶ್ಚರೈಸರ್ನ ಹಚ್ಬಿಡಿ. ಸೊ ಅದು ಮೋಸ್ಟ್ ಇಂಪಾರ್ಟೆಂಟು. ಮತ್ತು ತುಂಬ ಒಣಚರ್ಮ ಇರೋರು ರಾತ್ರಿ ಹೊತ್ತು ಮಾಯ್ಶ್ಚರೈಸರ್ ಹಚ್ಕೊಂಡು ಮಲ್ಕೊಳ್ಳಿ. ಇವತ್ತೊಂದು ಅಜ್ಜಿ ಬಂದಿದ್ದರು, ವಯಸ್ಸಾಗಿದೆ ಅವ್ರಿಗೆ, ನೈಂಟಿ ಪ್ಲಸ್ಸು, ತುಂಬ ತೆಳುವಾಗಿದೆ ಚರ್ಮ. ಆದರೆ ಅವ್ರ ಚರ್ಮ ಮಾತ್ರ ತುಂಬ ಹೊಳಿತಾ ಇತ್ತು. ಯಾಕೆ ಅಂತಂದರೆ ಅವ್ರು ಯಾವಾಗಲೂ ರಾತ್ರಿ ಹೊತ್ತು ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮಲಗ್ತಾರೆ. ಸೊ ಅವ್ರಿಗೆ ಡ್ರೈ ಸ್ಕಿನ್ ಸಮಸ್ಯೆಯಿಂದ ಬಂದಿದ್ದಲ್ಲ, ಬೇರೆ ಏನೋ ಸಮಸ್ಯೆಗೆ ಬಂದಿದ್ರು. ಬಟ್ ದಿನಾ ಕೊಬ್ಬರಿ ಎಣ್ಣೆ ಹಚ್ಕೊಳ್ತಾ ಇದ್ದಿದ್ರಿಂದ ಅವ್ರ ಚರ್ಮ ನೈಂಟಿ ಪ್ಲಸ್ಸಲ್ಲಿ ಕೂಡ ಹೊಳೆಯೋ ಹಾಗಿತ್ತು. ಸೊ ನೆನ್ಪಿಟ್ಕೊಳ್ಳಿ, ಚರ್ಮನ ಮಾಯ್ಶ್ಚರೈಸ್ ಮಾಡಿದಷ್ಟು ಆರೋಗ್ಯವಾಗಿರುತ್ತೆ. So simplest of the moisturiser is a oil. So ನೀವು ಈವನ್ ಕೊಬ್ಬರಿ ಎಣ್ಣೆ ಹಚ್ಚಿದ್ರು ಆದರೆ ಕನ್ಸಿಸ್ಟೆಂಟಾಗಿ ಹಚ್ಚಬೇಕು. Consistency is the key. ಇನ್ನೊಂದು ವಿಷಯ, ನಾವು ಸೋಪ್ಸ್ ಬಳಸ್ತೀವಲ್ಲ, ಈ ಸೋಪ್ಸೇನೆ ಚರ್ಮನ ಡ್ರೈ ಮಾಡ್ತಾ ಇರುತ್ತೆ. ಎಷ್ಟೊಂದು ಬಾರಿ ನಾವು ಸೋಪ್ ಹಚ್ಚದೇನೆ, ಅದು ಸೇ ನಾರ್ಮಲಾಗಿ ಒಂದು ಆಯಿಲ್ ಬಾತ್ ಏನು ತಗೊಳ್ತೀವಿ ಅಥವಾ ಸ್ನಾನ ಮಾಡುವಾಗ ತುಂಬ ಕಡಿಮೆ ಸೋಪ್ ಉಪಯೋಗಿಸ್ಕೊಳ್ಳಿ, ಅಥವಾ ಸೋಪ್ ಹಚ್ಚಲೇಬೇಡಿ, ಇಲ್ಲ ಮಾಯ್ಶ್ಚರೈಸಿಂಗ್ ಸೋಪ್ ಹಚ್ಕೊಳ್ಳಿ, ಅಥವಾ ಬಾಡಿ ವಾಶ್ಗಳು ಬಳಸ್ಕೊಳ್ಳಿ, ಅದನ್ನು ಮಿನಿಮಲ್ ಆಗಿ ಬಳಸಿ. ಈಗ ಹೊಸದಾಗಿ ಶಾವರ್ ಆಯಿಲ್ಸ್ ಅಂತ ಸಿಗ್ತವೆ. Shower oils are better. So ಸ್ನಾನ ಮಾಡುವ ಎಣ್ಣೆ, ಸ್ನಾನ ಮಾಡಲಿಕ್ಕೆ ಒಂದು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡುವಂಥ ಪದ್ಧತಿ ಇದೆ ಅಲ್ಲ, ಅದು ಬಹಳ ಉತ್ತಮವಾದದ್ದು ಚಳಿಗಾಲಕ್ಕೆ. ಸೊ ಅದನ್ನು ಫಾಲೋ ಮಾಡ್ಕೊಳ್ಳಿ. ಸೊ ರೆಗ್ಯುಲರ್ ಮಾಯ್ಶ್ಚರೈಸರ್ ಮಾಡೋದ್ರಿಂದ ಎಷ್ಟೋ ಚರ್ಮದ ಸಮಸ್ಯೆಗಳನ್ನು ತಡೆಗಟ್ಬೋದು. ಇನ್ನೊಂದು, ನಾವು ಚಳಿಗಾಲದಲ್ಲಿ ನೀರು ಕುಡಿಯೋದನ್ನು ಕಡಿಮೆ ಮಾಡಿಬಿಡ್ತೇವೆ, ಮರಿಬೇಡಿ. ಯಾಕೆಂದರೆ ನಾವು ಬಾಯಾರಿಕೆ ಆಗಲ್ಲ ಅಷ್ಟೊಂದು. ಹಾಗಾಗಿ ನೀರು ಕಡಿಮೆ ಮಾಡೋದ್ರಿಂದ ಕೂಡ ಚರ್ಮ, ತುಟಿ ಎಲ್ಲ ಒಣಗುತ್ತೆ. ಸೊ ನೀರನ್ನ ನೆನ್ಪಿಟ್ಕೊಂಡು ಪದೇ ಪದೇ ಗಂಟೆಗೆ ಒಂದು ಗ್ಲಾಸ್ ಆದರೂ ನೀರು ಕುಡಿಬೇಕು. ಅದ್ರ ಬಿಟ್ಟು ಚಳಿಗಾಲದಲ್ಲಿ ಸನ್ ಎಕ್ಸ್ಪೋಜರ್ ತುಂಬ ಜಾಸ್ತಿ ಆಗ್ಬಿಡುತ್ತೆ. ಯಾಕೆ ಆ ಥರ ಆಗುತ್ತೆ ಅಂದರೆ, ಬಿಸಿಲಿರೋದಿಲ್ಲ, ಮೋಡ ಇರುತ್ತೆ. ನಾವೇನು ಅಂದ್ಕೋತೀವಿ, ಓ ಬಿಸಿಲಿಲ್ಲ, ಆರಾಮಾಗಿದೆ ವೆದರು, ಹೊರಗಡೆ ಸುತ್ತಾಡ್ಬೋದು, ಬಿಸಿಲಿಲ್ಲ ಸನ್ಸ್ಕ್ರೀನ್ ಯಾಕೆ ಬಳಸಬೇಕು, ಅಥವಾ ಬಿಸಿಲಿಲ್ಲ ಅಂತ ನಾವು ಈಗ ತುಂಬ ಬಿಸಿಲಿದ್ರೆ ಬಿಸಿಲಿಂದ ಬಚಾವಾಗ್ಲಿಕ್ಕೆ ಟ್ರೈ ಮಾಡ್ತೇವೆ. ಅಷ್ಟು ಬಿಸಿಲಿಲ್ಲದೆ ಇದ್ದಾಗ ನಾವು ಧೈರ್ಯವಾಗಿ ಓಡಾಡ್ತೇವೆ. ಆ್ಯಂಡ್ ಬಿಸಿಲಿಲ್ಲದೆ ಇದ್ದರೂ ಕೂಡ ಅಲ್ಟ್ರಾ ವೈಲೆಟ್ ಲೈಟ್ ಇರುತ್ತೆ, ಅತಿ ನೇರಳೆ ಕಿರಣಗಳು ಅಂತ ಹೇಳ್ತೇವೆ ಇದನ್ನು. ಈ ಅತಿ ನೇರಳೆ ಕಿಳ ಕಿರಣಗಳು ಚರ್ಮದ ಆಳಕ್ಕೆ ಹೋಗಿ ಚರ್ಮನ ಡ್ಯಾಮೇಜ್ ಮಾಡ್ತವೆ. ಅತಿ ನೇರಳೆ ಕಿರಣಗಳು ಅಥವಾ ಯು ವಿ ಲೈಟ್ ಇದೆ ಅಲ್ಲ, ಅದು ಚರ್ಮದ ಏಜಿಂಗ್ನ ಫಾಸ್ಟ್ ಮಾಡುತ್ತೆ, ಚರ್ಮದಲ್ಲಿ ಕಪ್ ಕಪ್ ಮಚ್ಚೆ ಆಗೋ ಥರ ಮಾಡುತ್ತೆ. ಕೆಲವರಿಗೆ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಪಾಲಿಮಾರ್ಫಸ್ ಲೈಟ್ ಎರಪ್ಷನ್ ಅಂತ ಹೇಳ್ತೇವೆ. ಅಂದರೆ ಬಿಸಿಲಿಗೆ ಆಗುವಂಥ ಅಲರ್ಜಿ, ಬಿಳಿ ಬಿಳಿ ಪ್ಯಾಚಸ್ ಆಗುತ್ತೆ ಮುಖದಲ್ಲಿ, ಬಿಸಿಲಿಗೆ ಚರ್ಮ ಸುಟ್ಟು ಹೋದಂಗೆ ಆಗುವಂಥದ್ದು, ಗಂಧೆಗಳ ಥರ ಬರುವಂಥದ್ದು, ಎಲ್ಲ ಪ್ರಾಬ್ಲಮ್ಸು ಚಳಿಗಾಲದಲ್ಲಿ ಜಾಸ್ತಿ ಆಗುತ್ತೆ, ಬೇಸಿಗೆಲಲ್ಲ. ಯಾಕೆಂದರೆ ಚಳಿಗಾಲದಲ್ಲಿ ಸನ್ಸ್ಕ್ರೀನ್ ಬಳಸ್ದೇನೆ ಬಿಸಿಲಿಗೆ, ಬಿಸಿಲಲ್ಲ ಮೋಡ ಇದ್ರೂ ಯು ವಿ ಲೈಟ್ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಮೋಡ ಇದ್ದರೂ ಹೊರಗೆ ಹೋಗುವಾಗ ನಿಮ್ಮ ಸನ್ಸ್ಕ್ರೀನನ್ನು ಮರಿಬೇಡಿ, ಅದು ಒಂದು ಇಂಪಾರ್ಟೆಂಟ್ ಟಿಪ್ಪು. ಸೊ ಸನ್ಸ್ಕ್ರೀನ್ ಬಿಟ್ಟು ನಿಮಗೆ ಚಳಿಗಾಲದಲ್ಲಿ ಇನ್ನೇನು ನಾನು ಹೇಳ್ಬೇಕು ಅಂದ್ಕೊಂಡೆ, ಹಾಂ, ಒಂದು ಲಿಪ್ ಬಾಮು ಮತ್ತು ಕೂದಲು ಕೂಡ ಡ್ರೈ ಆಗುತ್ತೆ ಚಳಿಗಾಲದಲ್ಲಿ. ಕೂದಲಿನ ರಕ್ಷಣೆ ತುಂಬ ಇಂಪಾರ್ಟೆಂಟು. ಸೊ ಕೂದಲಿಗೆ ಕೂಡ ಒಂದು ಒಳ್ಳೆ ಆಯಿಲ್ ಇರ್ಬೋದು ಅಥವಾ ಒಂದು ಕಂಡೀಷ್ನಿಂಗು, ಈ ಥರ ಕೂದಲು ಡ್ರೈ ಆಗದಂಗೆ ನೋಡ್ಕೊಳ್ಳಿ. ಬಿಸಿ ಬಿಸಿ ನೀರು ಹಾಕ್ಕೋಬೇಡಿ ಕೂದಲಿಗೆ. ಸೊ ಕೂದಲು ಒಣಗೋದನ್ನು ತಡಿಬೇಕು. ಲಿಪ್ಸ್ ಒಣಗೋದನ್ನು ತಡೆಯೋದಕ್ಕೆ ಒಂದು ಒಳ್ಳೆ ಲಿಪ್ ಬಾಮು ದಿನಕ್ಕೆ ಒಂದೆರಡು ಸತಿ ಹಚ್ಚಿದ್ರೆ ಸಾಕಾಗೋದಿಲ್ಲ, ಎಷ್ಟೊಂದು ಸತಿ ಪದೇ ಪದೇ ಹಚ್ಚಬೇಕಾಗತ್ತೆ, ಗಂಟೆಗೊಮ್ಮೆ ಹಚ್ಕೋಬೇಕಾಗತ್ತೆ. ಪರವಾಗಿಲ್ಲ, ಗಂಟೆಗೊಮ್ಮೆ ಹಚ್ಕೊಳ್ಳಿ. ವ್ಯಾಸ್ಲಿನ್ ಹಚ್ಚಿದ್ರೂ ಸಾಕಾಗತ್ತೆ, ಇಲ್ಲ ಹಿಮಾಲಯ ಲಿಪ್ ಬಾಮ್ ಇರ್ಬೋದು, ಬಯೋಲಿನ್ ಇರ್ಬೋದು, ಎನಿ ಗುಡ್ ಲಿಪ್ ಬಾಮ್ ರಿಪೀಟೆಡಾಗಿ ಹಚ್ಕೊಳ್ಳಿ. ಸೊ ತುಟಿ ಬಚಾವ್ ಮಾಡ್ಕೊಳ್ಳೋದು, ಚರ್ಮವನ್ನು ರಕ್ಷಿಸ್ಕೊಳ್ಳೋದು, ಹೇರನ್ನು ಕಾಪಾಡ್ಕೊಳ್ಳೋದು, ಇವು ತುಂಬ ಇಂಪಾರ್ಟೆಂಟು ಚಳಿಗಾಲದಲ್ಲಿ. ಎಷ್ಟೊಂದು ಪ್ರಾಬ್ಲಮ್ಸ್ನ ನಾವು ತಡೆಗಟ್ಟಬಹುದು, ಡಾಕ್ಟ್ರ್ ಹತ್ರ ಹೋಗ್ದೇ ಅದನ್ನು ಬರ್ದಂಗೆ ತಡೆಯೋದು ಉಪಾಯ ಅಲ್ವಾ? ಸೊ ಚಳಿಗಾಲದಲ್ಲಿ ನಿಮ್ಮ ಚರ್ಮವನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅಂತ ತಿಳ್ಕೊಂಡ್ರಿ ಅಲ್ವಾ? ಇದರಿಂದ ನಿಮ್ಗೆ ಉಪಯೋಗ ಆಗುತ್ತೆ ಅಂದ್ಕೋತೀನಿ. ನಾನು ಚರ್ಮ, ಹೇರ್ ರಿಲೇಟೆಡ್ ವಿಡಿಯೋಸ್ ಮಾಡ್ತೇನೆ. ಇದರಲ್ಲಿ ನಿಮಗೆ ಆಸಕ್ತಿ ಇದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇಂಥ ವಿಷಯಗಳು ಬೇರೆಯವರಿಗೆ ಅನುಕೂಲ ಆಗುತ್ತೆ ಅಂತ ನಿಮ್ಗೆ ಅನಿಸಿದ್ರೆ ಈ ವಿಡಿಯೋನ ಶೇರ್ ಮಾಡಿ. Thanks for watching.